ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಕನ್ನಡ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ನಾನು ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಸಿನಿಮಾಗಳು ಕೆಲಸ ಮಾಡಿದ್ದೀನಿ. ಈಗ ಆರ್ಟ್ ಡೈರೆಕ್ಟರಾಗಿ ಕೆಲಸ ಮಾಡಿದ್ದೀನಿ, ಮುಂಗಾರು ಮಳೆ ಮಾಡಿದ್ದೀನಿ, ಚಲನಚಿತ್ರ ಮಾಡಿದ್ದೀನಿ, ಆಟೋಗ್ರಾಫ್ ಮಾಡಿದ್ದೀನಿ. ಈಗ ರಂಗಿತರಂಗನೂ ನಾನೇ ಆರ್ಟ್ ಡೈರೆಕ್ಟರ್ ಮಾಡಿದ್ದೀನಿ. ಆದರೆ ಈಗ ಇವತ್ತು ಚಿತ್ರ 1990 ಅಂತ ಕನ್ನಡ ಚಿತ್ರ ಇವತ್ತು ಕುಂಬಳಕಾಯಿ ಹೊಡೆದಿದ್ದೀವಿ. ನಂದ ಅಂತ ಡೈರೆಕ್ಟ್ರು, ಆಲೇಸ್ ಅಂತ ಕ್ಯಾಮ್ರಾಮ್ಯಾನು, ನಾನು ಕನಕ ಅಂತ ಡೈರೆಕ್ಟ್ರು. 1990 ಅಂತ ಒಂದು ಹೊಸ ಸಿನಿಮಾ, ಎಲ್ಲ ಹೊಸಬರು. ಹೊಸಬರಾದರೂ ಕೂಡ ಹಳೇ ಥರನೇ ಕತೆ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಹೊಸಬರಾದ್ರೇನು ಆ ಥರ ಏನು ತೀರಾ ಹೊಸಬರು ಅಂತಲ್ಲ, ಸಿನಿಮಾ ಅನುಭವ ಇದೆ. ಈ ಸಿನಿಮಾನ ನೀವೆಲ್ಲ ನೋಡಿ ಹಾರೈಸಬೇಕು, ಆಶೀರ್ವದಿಸ್ಬೇಕು ಅಂತ ಕೇಳ್ಕೊತೀನಿ. ಕನ್ನಡ ಜನ ಯಾವ ಸಿನಿಮಾ ನೋಡದೇ ಇರೋದಿಲ್ಲ. ಕನ್ನಡಕ್ಕೆ ಬೆಲೆ ಕೊಟ್ಟೇ ಕೊಡ್ತೀರಾ, ನೀವು ಆಶೀರ್ವಾದ ಮಾಡೇ ಮಾಡ್ತೀರ ಅಂತ ನಂಬಿಕೆ ನನಗಿದೆ. ಎಲ್ಲ ಹೊಸಬರೇ, ಆದರೆ ಡೈರೆಕ್ಟರ್ ಹೊಸಬರು, ಹೀರೋ ಹೊಸಬರು, ಹೀರೋಯಿನ್ ಹೊಸಬರು. ನಾನು ಈ ಸಿನಿಮಾಗೆ ಆರ್ಟ್ ಡೈರೆಕ್ಟರ್ ಕನಕ ಅಂತ. ಹೊಸಬರಾದರೂ ಡಿಫ್ರೆಂಟಾಗಿದೆ ಕತೆ ಆಗಲಿ ಏನೇ ಆಗಲಿ, ಕತೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಡೈರೆಕ್ಟರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನೇ ಮಾಡಿದರೂ ಕನ್ನಡ ಜನತೆ ನೋಡೇ ನೋಡ್ತೀರಾ, ಆಸ್ವಾದ ಮಾಡೇ ಮಾಡ್ತೀರಾ. ಯಾವ ಸಿನಿಮಾನ ನೀವು ನೋಡದೆ ಇರೋದೇ ನೋಡಿರ್ತೀರ. ಡಿಫ್ರೆಂಟಾಗಿದೆ, ನೋಡಿ, ದಯವಿಟ್ಟು ಆಶೀರ್ವಾದ ಮಾಡಿ, ಹಾರೈಸಿ. ನಮಸ್ಕಾರ.